ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬ್ಯಾಲವಾಡಗಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿನ ಮರಗಳ ಮಾರಣ ಹೋಮ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಸುಮಾರು 20 ವರ್ಷಗಳ ಹಳೆಯ ಗಾಳಿ ಮರಗಳಿಗೆ ಕೊಡಲಿ ಪೆಟ್ಟು ಹಾಕಿ ನಾಲ್ಕೈದು ಮರವನ್ನ ಧರೆಗೆ ಉರುಳಿದ ಶಾಲಾ ಆಡಳಿತ ಮಂಡಳಿಯ ನಿರ್ಧಾರದ ವಿರುದ್ಧ ಪರಿಸರ ಪ್ರೇಮಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಶಾಲಾ ಆವರಣದಲ್ಲಿ ಮಕ್ಕಳಿಗೆ ತಂಪಾದ ನೆರಳು ನೀಡುತ್ತಾ ಇದ್ದ ಮರವನ್ನ ಮಳೆಗಾಲ ಆರಂಭದ ಹಿನ್ನೆಲೆ ಭಾರೀ ಮಳೆಗಾಳಿಗೆ ಮರಗಳು ಧರೆಗೆ ಉರುಳಿ ಅನಾಹುತ ಸಂಭವಿಸಬಾರದು ಎಂಬ ಉದ್ದೇಶದಿಂದ ಮರವನ್ನ ಕಡಿಯಲಾಗ್ತಾ ಇದೆ ಎಂದು ಶಾಲಾ ಆಡಳಿತ ಮಂಡಳಿ ಸಬೂಬು ಹೇಳ್ತಾ ಇದೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಸ್ಥಳೀಯ ನಾಗರಿಕರು ಸ್ಥಳಕ್ಕೆ ಶಿಕ್ಷಣ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಇದು ಸಂಸ್ಥೆ ಆಗುತ್ತೆ ಸರ್ಕಾರಿ ಇದ್ರಿಂದ. ಇಲ್ಲಿ ಈ ಸ್ಕೂಲ್ ಒಳಗಡೆಗೆ ಏನೇ ಮಾಡೋದಿದ್ರು ನೀವು ಅದನ್ನ ನಿಮ್ಮ SDMC ಒಳಗಡೆಗೆ ಇಟ್ಟು ಇದರ ಬರ್ತಕ್ಕಂಥ ಹಣವನ್ನು ನೀವು ಹೊಳ್ಳಿ ಖಜಾನೆಗೆ ತುಂಬಬೇಕು, ಟ್ರೆಜರಿಗೆ ತುಂಬಬೇಕು. ಹಿಂಗೈತೆ. ಅದನ್ನ ಅವತ್ತು ಹೇಳ.
ಏ, ಅದನ್ನು ಅದು ಖರ್ಚು ಮಾಡೋದು ಚಲೋ ಮಾಡಕತ್ತಾರ, ಲುಕ್ಷಣೆ ಆಗತ್ತಿಲ್ಲ, ಅದ್ರ ಬಗ್ಗೆ ಡೌಟ್ ಇಲ್ಲ ನಮ್ಗೆ. ನಿಂತ ಗಿಡ, ನೆಟ್ಟಗೆ ನಿಂತ ಗಿಡ ಸಿತ್ ಬೀಳಕತ್ತೇವಲ್ಲ, ಬಿದ್ದ ಗಿಡ ತೆಗಿಲಿ, ತಪ್ಪುನಲ್ಲ. ಬೀಳಕತೈತಿ, ಬಾಗೈತಿ ಅಂದ್ರೂ ತೆಗಿಲಿ, ನಾಳೆಗೆ ಸಾಲಿ ಮೇಲೆ ಬಿದ್ದಿದ್ದಾವ ಅಂತೇಳಿ. ನೆಟ್ಟಗೆ ನಿಂತ ಗಿಡ ಇದು ಕಾಣಕತ್ತಿರೋದು ನೆಟ್ಟ ನಿಂತೈತೆ ಅನಿಸುತ್ತಲ್ಲ, ಇದು ನೆಟ್ಟಗೆ ನಿಂತದಕ್ಕೆ ಈಗ ಹಚ್ಚಾರ. ಮತ್ತು ಎಲ್ಲವನ್ನೂ ಹೋದ್ರೆ ನೆರಳು ಹುಡುಗರಿಗೆ ಈಗ ಸಣ್ಣ ಹೊಸ್ತೀವಿ ನಾವು, ಬೆಳಿಬೇಕು ಎಷ್ಟು ವರ್ಷ ಬೇಕು ರೀ? ಆ ಹುಡುಗ್ರು ಕೂಡ ಬೆಳಿಬೇಕಲ್ಲ ಅವು. ಹಚ್ಕಿಲ್ಲ ಅವು ದೊಡ್ಡ, ಅವು ಸ್ವಲ್ಪ ಒಂದು ಹಂತಕ್ಕೆ ದೊಡ್ಡ ಬಂದಾಗ ಇವ್ನು ತೆಗೆದ್ರೆ ಏನು ಅನ್ಸಲ್ಲ. ನಮ್ಮ ಮಕ್ಕಳು ಕಲಿಕತ್ತೆ, ಆ ಹುಡ್ರು ನೆರಳು ಬೇಡ. ಹೋಗ್ಲಿ, ಗಿಡ ಕಡೆಗೆ ಇಷ್ಟು ಸಡನ್ ಆಗಿ ಪರ್ಮಿಷನ್ ಸಿಗುತ್ತೆ ಅನ್ನೋದು ನನಗೂ ಸ್ವಲ್ಪ ಆಶ್ಚರ್ಯ ಅನಿಸೈತಿ. ನೋಡೋಣ, ಯಾಕಂದ್ರೆ ಪರ್ಮಿಷನ್ ನಾವು ನೋಡೋಣ, ಪರ್ಮಿಷನ್ ಯಾವ ಟೈಪ್ ಕೊಟ್ರೆ ಇವರು, ಯಾವ ಟೈಪ್ ತಗೊಂಡಾರ ಗೊತ್ತಾಕತ್ತಲ್ಲ, ಹೌದಲ್ಲ? ನಾವೀಗೆಲ್ಲ ಅದು TV ಗಿವಿಗೆಲ್ಲ ಈಗ ಮಾಧ್ಯಮಕ್ಕೆ ಗೊತ್ತೀಗ. ಸಾಹೇಬ್ರಿಗೂ ಮಾತಾಡಿ ನಾನು, ನಿಮ್ಮ ದೊಡ್ಡ ಸಾಹೇಬ್ರ ಜೋಡಿನೂ ಮಾತಾಡಿ ನಾನು. ಮತ್ತು ಇವ್ರಿಗೆ ಕ್ರಮ ತಗಿಲ್ಲ ಅಂದ್ರೆ ನಾನೀಗ ಬೆಳಗಾವಿಗೆ ಮಾತಾಡ್ತೀನಿ. ಬೆಳಗಾವಿ ಸಾಹೇಬ್ರ ಜೋಡಿ ಮಾತಾಡಿ ಹೇಳ್ತೀನಿ. ಅವರಿಂದ ಮಾಹಿತಿ ಬರ್ತಾ, ಮಾಹಿತಿ ಬಂದ ನೀವು ತೆಗೀರಿ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಅಷ್ಟು ಸೆಕೆಂಡ್ ತೆಗೆದ ತೆಗಿಲಿ. ಹಾಂ ರೀ, ಇದು ನೋಡಿ, ನೆಟ್ ನಿಂತು ಸ್ಟೇಟ್ ಐತಿ ಅಂತ ಕಾಣ್ತದೆ. ಅದು ನಿಂತು ತೆಗಿತ್ತಂದ್ರೆ ಬಾಗೈತಿ ಅಂತ ಕಾಣ್ತತ್ತು. ನಿಂತು ಗಿಡ ಸಹಿತ ಹೊಂಟವಲ್ಲ.
ಈಗ ನೋಡ್ರಿ ಸರ್, ತೆಗಿಯ ನಾಳೆ ಸಾಲಿ ಮ್ಯಾಗ ಬಿತ್ತು, ನಾಳೆ ಇನ್ನೊಂದು ಗಿಡ ಬಿದ್ದಿತ್ತು ಸರ್. ಈಗ ಅದೇ ಮತ್ತೆ ನಿಮ್ಮ ಬರ್ತಿದ್ದೀವಿ ನಾವು. ಹಂಗಂದರೆ ನಾವು ಮುಟ್ಟಬಾರ್ದು ಅದನ್ನ, ಸಾಲಿ ಯಾರ್ಯಾರ ಅಂತಂದ್ರೆ ಸಾಲಿ ಮ್ಯಾಗ ಬಿದ್ದಿತ್ತು. ಇದೇನ್ ಕತೆ, ಈ ಸಾಲಿ ಮ್ಯಾಗ ಬಿದ್ರ ಪೂರ ಒಳಗಡೆ ಪೂರ ಏನಿಲ್ಲ ಸಾಲಿ.
ಸ್ಟಾಪ್ ಮಾಡ್ಬಿಡಿ.
ಹೌದು.
ಸ್ಟಾಪ್ ಮಾಡಿ ಇವನ್ನೆಲ್ಲ ಎಲ್ಲ ಒಂದು ಕಡೆ ಒಟ್ಟಿ ಒಟ್ಟಿ ನೀವು ಏನು ಮೆಂಬರ್ಗಳ
ಹೌದು.
ಇಲ್ಲ ಸರ್, ಇದನ್ನ ಒಟ್ಟೋದು ಬೇಡ ಸದ್ಯ. ಯಾಕೆ ಹಿಂಗೆ ಇರಲಿ ಸರ್, ಈಗ ಇರಲಿ, ಆಮೇಲೆ ಬೇಕಾದ್ರೆ ತೆಗಿವಲ್ರಕ್ಕ.
ಸ್ಕೂಲ್ ಆಗುತ್ತಲ್ಲ.
ಸರ್, ಸುಟಿ ಐತ್ರಿ, ಈಗ ಸಾಲಿ ಸುಟಿ ಐತ್ರಿ, ಹಿಂಗೆ ಇರಲಿ. ಈಗ ಸುಟಿ ಒಳಗೆ ಆ ಗಿಡ ಪೂರ್ತಿ ಇವಾಗ ರಸ್ತೆ ಮಾಡ್ಕೊಂತಾರ. ಇದನ್ನ ಯಾವ ಕಡೆನೂ ಮುಟ್ಟೋದು ಬೇಡ. ನೀವೆಲ್ಲ ಇದನ್ನ ಮಾಡಿ, ಅದನ್ನ ಇದನ್ನ ಮಾಡಿ ನಂತರ ಮಾಡಿರಿ, ಯಾರು ಬೇಡ ಅಂತಾರೆ. ಇವತ್ತು ಒಂದು ದಿವಸ ಇರಲಿ. ಮತ್ತು ನಾ ಸ್ಟೇಷನ್ಗೆ ಹೋಗಿ ಹಚ್ಬೇಡ್ರಿ ದಯಮಾಡಿ, ಇಲ್ಲೇ ಇಷ್ಟ್ರಾಗ ಆಗಲಿ. ಹ್ಞೂ ರೀ.
ಇದಕ್ಕೆ ಸ್ಟೇಷನ್ಗೆ ಹೋಗ್ತೀವಿ ಅದು ನಿಮ್ಮ ಇಂಟರ್ನಲ್ ರೀ ಅದು.
ಹೌದು, ಅಲ್ಲ, ಆಯ್ತು ರೀ.
ಎಂಟರ್ ಆಗಂಗಿಲ್ಲ.
ಸರಿ ಸರಿ ಸರಿ, ಆಯ್ತು. ನೀವು ಎಂಟ್ರಿ ಆಗಲಿಲ್ಲ ಅಂದ್ರು ಸರಿ, ನೀವು ಯಾವ ಎಂಟ್ರಿ ಆಗ್ಬೇಡ್ರಿ.
ಸ್ಟೇಷನ್ ಗಿಷನ್ ನಮ್ಗೆ.
ನೋಡ್ರಿ, ನಿಮ್ಗೆ ಆದಷ್ಟು ಜವಾಬ್ದಾರಿ ಇದ್ರೆ ಎಂಟ್ರಿ ಆಗ್ರಿ, ಇಲ್ಲ ಬಿಡ್ರಿ, ನಿಮ್ಮ ಸೇರಿದ್ದು.
ನಾವು ಗಿಡಕ್ಕೆ ಅದೇವಿ.
ಮತ್ತೆ ತೆಗೀರಿ ಅಂತೀರಲ್ಲ, ಸ್ವಚ್ಛ ಮಾಡ್ರಿ, ಒತ್ತಡ ಹಚ್ರಿ ಅಂತೀರಿ.
ನಾವು ಒಂದಿದ್ದು ಸ್ಕೂಲ್.
ಹೆಂಗೆ ಬಿದ್ದವ ಅನ್ನೋದ್ರ ಕಡೆಗೆ ಗೊತ್ತಾಗ್ಬೇಕಲ್ಲ.
ಅಲ್ರಿ, ನಾ ಹೇಳಿದ್ ಅರ್ಥ ಮಾಡ್ಕೊ.
ಹ್ಞೂ ರೀ.
ನಿಮ್ಮ ಈಗ ನಾನು ನಾಳೆ ಸ್ಕೂಲ್ ಇರ್ಬೋದು, ಇವತ್ತು ಒಂದ್ ಕಡೆ ಹಾಕಿ ನಾಳೆ ಬೆಳಗ್ಗೆ ಸ್ಕೂಲ್ ಚಾಲು ಆಗ್ಬೇಕು.
ಸುಟಿನ ಐತಿ, ಸುಟಿನ ಐತ್ರಿ.
ಸ್ಕೂಲ್ ರಜೆ ಆಗೋದು ಗೊತ್ತಿಲ್ಲ.
ಇಲ್ಲ, ಸುಟಿನ ಐತಿ. ಮತ್ತು ಮೇಲಾಗೆ ನಾಳೆಗೆ ಚಲೋ ಆದ್ರೆ ತೆಗಿಲಿ.
ಈಗ ಅರ್ಥ ಹೋಗೈತ್ರಿ ಈಗ. ಮತ್ತೆ ಇದು ಹೆಂಗ್ರಿ ಇದು ಬಗನ ಈ ಮಕ್ಕಳು ಆಡ್ತಾವ ಬಗನ ಬಿದ್ರೆ ಹೆಂಗ್ರಿ?
ಈಗ ಅದನ್ನ ಮಾತಾಡ್ಕೋರಿ, ಇಲ್ಲೇ ಅದಾರ ಅಲ್ಲಿ ಈಗ ಅವರು ಕಂಪ್ಲೇಂಟ್ದಾರರು ಇಲ್ಲೇ ಅದಾರ, ಅವ್ರು ಮಾತಾಡ್ಕೊಂಡು ಸರಿ ಮಾಡ್ಕೊಂಡು.
ಇಲ್ರಿ, ಎಳಿಂದಾಗಲೂ ಕಡಿಬಾರ್ದಾಗಿತ್ತು. ಎಳಿವಲ್ರಿ, ನೀವು ವಿಚಾರ ಮಾಡಲಿ, ಪರ್ಮಿಷನ್ ತೋರಿಸ್ಲಿ. ನಾನು ತೋರಿಸ್ರಿ ಅಂತೇಳಿ, ನಾನು ಪರ್ಮಿಷನ್ ತೋರಿಸ್ರಿ, ನಾನು ನೋಡಿ ಹೋಗ್ಬಿಡ್ತೀನಿ ಅಂತೇಳಿ ನಾನು.
ಅವರು ಬಂದು ಹೇಳಿಲ್ಲ, ನಾವು ಬಂದ್ರೆ ಅವರಿಗೆ ಗೌರವ.
ಏ, ಪರ್ಮಿಷನ್ ತಗೊಂಡಿರಲ್ಲ ಮಾಸ್ತರ್, ಅದು ಪರ್ಮಿಷನ್ ತಗೊಂಡ್ರಲ್ಲ ಕಟ್ಟಕ್ಕೆ ಕೆಡವಾದೆಲ್ಲ ಫಾರೆಸ್ಟ್ರಿಂದ? ಹಾಂ, ಸರಿ. ಹಾಂ ಹಾಂ ಆಯ್ತು. ಲೆಟ್ರ್ ನಿಮ್ಮ ಹತ್ರ ಐತನ? ಲೆಟ್ರ್ ನಿಮ್ಮ ಹತ್ರ ಐತಿ. ಹಾಂ, ಇದ್ರ ಕೊಡೋ, ಇಲ್ಲಂದ್ರೆ ಅವ್ರ ಕೈ ಕೊಡಿದ್ರೆ ಅವ್ರ ಕೈ ಕೊಡ್ರಿ, ಬಂದರ ಕೈ ಕೊಡಂತ್ರಿ ಅದು. ಸರಿ. ಯಾಕೆ ಒಂದು ಗಿಡ ಹಚ್ಬೇಕಾದ್ರೆ ಎಷ್ಟು ಶ್ರಮ ಇರ್ತೈತಿ, ಎಷ್ಟು ಪೀಚಾಡ್ಬೇಕಾಗಿರ್ತೈತಿ ಅನ್ನೋದು ಅದು ಹಚ್ಚಿದ ನಡ್ಸರ್ ಇರ್ತೈತಿ. ನೋಡು, ಅಂತೆಂಥ ಗಿಡ, ಅಗದಿ ನೆರಳು, ಮಕ್ಕಳು ಆಡೋಂಥ ಗಿಡ. ಸರಿ ಸರಿ, ಇನ್ನು ಸರಿ, ನಿಮ್ಮ ಮಕ ಒಂದು ಸರಿ ಬೇಡ.